ವಿದ್ಯೆಯ ಕಲಿಸಿದ ಗುರುವಿಗೆ ಮಾಡುತ್ತೇನಿ ಶರಣ, ಶಿಸ್ತಿನಿಂದಲೇ ಜೀವನ ಕಳೆದ ಶಿಕ್ಷಕರಿಗೆ ನಮನ, ನಮ್ಮ ಗುರುಗಳಿಗೆ ನಮನ. ಕ್ಲಾಸ್ ರೂಮಿನಲ್ಲಿ ಮಕ್ಕಳೊಂದಿಗೆ ಮಕ್ಕಳಾಗಿ ಬೆರೆತು ಹೇಳುತ್ತಿದ್ದರು ಪಾಠದೊಂದಿಗೆ ಜೀವನದ ಕುರಿತು.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮಂಜುಳಾ. ಹೆಂಗಿದ್ದೀರಿ ಫ್ರೆಂಡ್ಸ್? ಚೆನ್ನಾಗಿದ್ದಾರೆ? ನಾನು ಕೂಡ ತುಂಬ ಚೆನ್ನಾಗಿದ್ದೆ ನೋಡ್ರಿ. ಇವತ್ತು ನೋಡ್ರಿ ರೆಕಾರ್ಡಿಂಗ್ ಬಂದಿದ್ದೀವಿ ನಾವು. ಇವರು ಜೂನಿಯರ್ ಎಸ್ ಪಿ ಬಿನ ಅಂತ ಹೇಳಿ ಹೇಳ್ಬೋದು. ತುಂಬ ಚೆನ್ನಾಗಿ ಹಾಡ್ತಾರೆ ಇವರು. ಇವರ ವಾಯ್ಸಲ್ಲಿ ಹಾಡನ್ನು ಕೇಳಿಬಿಟ್ರೆ ಸೇಮ್ ನಮ್ಮ ಬಾಲಸುಬ್ರಹ್ಮಣ್ಯ ಸರ್ ಹೇಳಿದಾಗ ಆಗುತ್ತೆ. ಬನ್ನಿ ಹಾಗಾದರೆ ನಾವು ಯಾವ ರೀತಿ ರೆಕಾರ್ಡಿಂಗ್ ಮಾಡ್ತೇವೆ ಅಂತ ಹೇಳಿ ತೋರಿಸ್ಕೊಡ್ತೀನಿ.
ಸರ್ವಸ್ವವೆಂದು ಬೋಧನೆ ಮಾಡುತ್ತಿದ್ದರು, ಇವರು ಬೋಧನೆ ಮಾಡುತ್ತಿದ್ದರು. ಅಷ್ಟ ಹಾಕನ್ರಿ.
ವಿದ್ಯೆಯ ಕಲಿಸಿದ ಗುರುವಿಗೆ ಮಾಡುತ್ತೇನಿ ಶರಣ, ಶಿಸ್ತಿನಿಂದಲೇ ಜೀವನ ಕಳೆದ ಶಿಕ್ಷಕರಿಗೆ ನಮನ, ನಮ್ಮ ಗುರುಗಳಿಗೆ ನಮನ.
ಮಕ್ಕಳಾಗಿ ಬೆರೆತು
ಒಂದೇ ಸಾಲ ಮಾಡಿದ್ರಿ.
ಕ್ಲಾಸ್ ರೂಮಿನಲ್ಲಿ ಮಕ್ಕಳೊಂದಿಗೆ ಮಕ್ಕಳಾಗಿ ಬೆರೆತು ಹೇಳುತ್ತಿದ್ದರು ಪಾಠದೊಂದಿಗೆ ಜೀವನದ ಕುರಿತು.
ಇದು ಒಬ್ಬ ಶಿಕ್ಷಕರ ಬಗ್ಗೆ ಬರ್ತಿರ್ತಕ್ಕಂಥ ಹಾಡು ಇದು. ಅವರು ತೀರ್ಕೊಂಡಿದ್ದಾರೆ. ಅವರ ನೆನಪಿಗೋಸ್ಕರ ಅವರ ಶಿಷ್ಯರು ಬರೆದಿರ್ತಕ್ಕಂಥ ಹಾಡನ್ನ ರೆಕಾರ್ಡಿಂಗ್ ಮಾಡ್ತಾ ಇದ್ದೀವಿ ಇವಾಗ.
ಕ್ಲಾಸ್ ರೂಮಿನಲ್ಲಿ ಮಕ್ಕಳೊಂದಿಗೆ ಮಕ್ಕಳಾಗಿ ಬೆರೆತು ಹೇಳುತ್ತಿದ್ದರು ಪಾಠದೊಂದಿಗೆ ಜೀವನದ ಕುರಿತು. ಇದ್ದರೆ ಶಿಕ್ಷಣ ತಾನೇ ಬರ್ತೈತಿ ಅನ್ನುತ್ತಿದ್ದರು. ಶಿಕ್ಷೆ ಇದ್ದರೆ ಶಿಕ್ಷಣ ತಾನೇ ಬರ್ತೈತಿ ಅನ್ನುತ್ತಿದ್ದರು.
ಸ್ವಲ್ಪ ಹೈ ಪಿಚ್ ಭಾಳ ಐತ್ರಿ ಅದು.
ಶಿಕ್ಷಣ ತಾನೇ ಬರ್ತೈತಿ ಅನ್ನುತ್ತಿದ್ದರು. ಶಿಕ್ಷಣ ಇದ್ದರೆ ಶಿಕ್ಷಣ ತಾನೇ ಬರುತ್ತೈತಿ ಅನ್ನುತ್ತಿದ್ದರು.
ಕರೆಕ್ಟ್ ಐತಿ.
ಸರಳ ಸಜ್ಜನ ವ್ಯಕ್ತಿತ್ವಕ್ಕೆ
ಅಯ್ಯೋ, ನಾ ಹಾಡಿದ್ನಲ್ರಿ ಅದ್ರ ಸೌಂಡ್ ಬಂತು.
ಅದಕ್ಕೆ
ಹ್ಞೂ
ಸರಳ ಸಜ್ಜನ ವ್ಯಕ್ತಿತ್ವಕ್ಕೆ ಮಾದರಿಯಾಗಿದ್ದರು, ಶಿಸ್ತಿನ ಸಿಪಾಯಿ ಎನಿಸಿದ್ದರು.
ಅದು ಸರ ನಂದು ಸ್ಲೋ ಪಿಚ್ ಆಗಿದ್ರೆ ತಾ ಸರಿ ಹಾಕಿದ್ದಿಲ್ರಿ ಅದು ಅಂತಿದ್ದಿಲ್ರಿ.
ಹಾಕಿದ್ದಿಲ್ಲ ಬಿಡ್ರಿ ಅವ್ರು.
ಏನಂತಿದ್ರು ಗೊತ್ತೇನ್ರಿ, ಹಾಡಕ್ಕೆ ಬಂದಿಲ್ಲ ನೋಡು ಅವ್ರಿಗೆ ಟ್ರ್ಯಾಕಿಗೆ ಅಂತಿದ್ರು ಸರ್.
ನಮ್ಮ ಹುಡುಗಿಗೆ ನಿನ್ನೆ ಹಂಗಾಡಿಸಿದ್ರು ಅವ್ರು.
ಹ್ಞೂ ಇಲ್ಲ ಸರ, ತಪ್ಪಾಕೈತ್ರಿ ಅದು ಹಾಡಂಗೆ.
ಅದಕ್ಕೆ ಮತ್ತು
ಲೋ ಪಿಚ್ ಭಾಳ ಆಕತ್ರಿ ಅದು.
ಆಕಿನ ಕರೆಕ್ಟ್ ಹಾಡಿಲ್ಲ.
ಇವರು ವೀಣಾ ಪಾಟೀಲ್ ವೀಣಾ ಮೇಡ ಇವರು ಮೇಡಮ್ಮರು ಸರಿ ಹೇಳಿಲ್ರಿ ಅದನ್ನ. ನಾವು ಸ್ಟಾರ್ಟಿಂಗ್ ಕೇಳಿದಾಗ ಅಂದ್ರೆ ಅವ್ರಿಗೆ ಹೈ ಪಿಚ್ ಹೋಗಿಲ್ರಿ ಅದು, ಹೈ ಪಿಚ್ ಹೋಗಿಲ್ಲ ಅದು.
ಹಾಂ, ಹೈ ಪಿಚ್ ಅವ್ರಿಗೆ ಬರಲ್ಲ. ನಿಮ್ಮ ಇದಕ್ಕೂ ಬರ್ತದೆ, ಹಂಗೆ ಬರಲ್ಲ ಮೇಡಮ್ ಅದು.
ಹ್ಞೂ ಬರೋದಿಲ್ಲ ರೀ. ಇದು ಈ ಪಿಚ್ ಹಾಕಿದ್ರೆ ಕರೆಕ್ಟ್ ಆಗತ್ತೆ ಸರ್ ಅದು.
ಹಾಂ,
ಈ ಪಿಚ್ ಹಾಕಿದ್ರೆ ಕರೆಕ್ಟ್ ಆಗದ್ರಿ ಅದು.
ಹ್ಞೂ, ಕರೆಕ್ಟ್ ಐತೆ ಬಿಡ್ರಿ ಅದು.
ಹ್ಞೂ
ಅದಕ್ಕೆ ನೋಡಿ ನಾ ಅದಕ್ಕೆ ಅಂದೆ ಅವ್ರಿಗೆ ಇದು ಮಾಡಿದ್ನಲ್ಲ ಲಾಸ್ಟಿಗೆ, ಒಮ್ಮೆ ಹಂಗೂ ನೋಡೋಣ ಹಿಂಗೂ ನೋಡೋಣ ಅಂತ ಅವ್ರಿಗೆ ಕನ್ಫರ್ಮ್ ಆತು.
ಹ್ಞೂ ರೀ, ಸರಿ ಆಗಲ್ರಿ ಅದು. ಮಾಡುತ್ತೀನಿ ಶರಣ ಗುರುವಿಗೆ, ಮಾಡುತ್ತೀನಿ ಶರಣ, ಶಿಸ್ತಿನಿಂದಲೇ ಜೀವನ ಕಳೆದ ಶಿಕ್ಷಕರಿಗೆ ನಮನ, ನಮ್ಮ ಗುರುಗಳಿಗೆ ನಮನ.
ಹ್ಞೂ, ಚೇಂಜ್ ಆತಲ್ಲ ಇದು.
ಯಾಕ್ರಿ ಸರ? ಅದು ಡುಯೆಟ್ ಮಾಡ್ರಿ ಎರಡು, ಕರೆಕ್ಟ್ ಐತಲ್ರಿ. ಹ್ಞೂ ಮುಂದೆ ಐತಲ್ರಿ ನಡು ಸರ್, ಇದನ್ನು ಮಾಡಿರ್ತ ಬರೋದು.
ಮುಂದೈತಿನ್ನ ನೋಡ್ರಿ ಇಲ್ಲಿ ಹಾಡಿದಾಗ
ಹ್ಞೂ ಹಾಂ, ಇನ್ನೊಂದು ಸಾಲ ಅನ್ಬೇಕಿತ್ತೇನ್ರಿ ನಾವು ನೋಡು, ನಮ್ಮ ಗುರುಗಳಿಗೆ ನಮನ.
ಏನಂತಿ ಅಷ್ಟು ಕುಂದ್ರಲ್ಲ ನೋಡ್ರಿ ನೋಡ್ರಿ.
ಇಲ್ಲ ಸರ. ಗುರುವಿಗೆ ಮಾಡುತ್ತೀನಿ ಶರಣ, ನಮ್ಮ ಗುರುಗಳಿಗೆ ನಮನ. ಹಾಂ ಕರೆಕ್ಟ್ ಬರೋಕ್ ಸರ, ನಮ್ಮ ಗುರುಗಳಿಗೆ ನಮನ.
ಮತ್ತಿಬ್ರು ಎಲ್ಲಿ ಹಾಡೋದಿಲ್ಪ ಅದು ಮತ್ತೆ ಅಲ್ಲಿ ಅಲ್ಲಿ ಚೇಂಜ್ ಆಕೈತಿ.
ಅದು ಒಂದೇಕ ಹಂಗೆ ಹಾಕಿಲ್ಲನ್ರಿ?
ಒಂದೇ ಕಂಗಿಲ್ ಕಾಣಿಸುತ್ತ.
ಇಲ್ಲೇ ಐತೇನ್ರಿ?
ಹಾಂ, ಐತ್ರಿ ಸರ್, ಇಲ್ಲೇ ಐತ್ರಿ ಸರ.
ಹಾಂ ಹಾಂ ಇಲ್ಲೇ ಐತಿ.
ಅದಕ್ಕೆ ಅದು ಇದು ಮ್ಯೂಸಿಕ್ ಜಾಸ್ತಿ ಐತ್ರಿ ಸ್ವಲ್ಪ ಅಲ್ಲಿ.
ಅದಕ್ಕೆ ಒಂದು ಕೆಲಸ ಮಾಡೋಣ, ಇದನ್ನು ತೆಗೆದು ಇದನ್ನು ಇದನ್ನು ತೆಗೆದು ಬಿಡೋಣ.
ಅದು ಸ್ಟಾರ್ಟಿಂಗ್ ಒಂದೇ ಕೋರ್ಟ್ ಇಲ್ಲ ಅಲ್ರಿ ಅದು. ಹಾಂ ಹಾಂ
ಮತ್ತು ಪಲ್ಲವಿ ಹೆಂಗೆ ಹೇಳಿದ್ವಿ ನಾವು ಅದನ್ನೂ ಒಂದು.
ಪಲ್ವಿದೊಳಗೆ ಅದು ಬಂದಿಲ್ಲ ಸರ, ನಮ್ಮ ಗುರುಗಳಿಗೆ ನಮನ ಬಂದಿಲ್ಲ ರೀ ಅದು ಪಲ್ವಿ ಒಳಗೆ.
ಹಾಂ
ಹಂಗೆ ಇದು ಅಷ್ಟೇ ಬಂದೈತ್ರಿ ಅದು. ನಮ್ಮ ಗುರುಗಳಿಗೆ ನಮನ ಹಂಗೆ ಆಗ್ಬೇಕ್ರಿ ಅದು.
ಹಾಂ ಈಗ ನೆಕ್ಸ್ಟ್ ಬಂದು ಈಗ ನೆಕ್ಸ್ಟ್ ಬಂದಾಗ ಹಾಡ್ರಿ, ಅಲ್ಲಿ ಅದನ್ನ ಕಾಪಿ ಮಾಡೋಣ.
ಹಾಂ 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 ಹ್ಞೂ ರೀ. ಹಾಡ್ರಿ.
ಹ್ಞೂ
ಹ್ಞೂ. ಐ ಎಳಿಸ್ಬಾರ್ದು ರೀ, ಸ್ವಲ್ಪ ಕೊಡ್ರಿ ಸರ್.
ಇಲ್ಲ ಎಳಿಬಾರ್ದು.
ಹಾಂ
ನೀವೇನು ಮಾಡೋದು ಗೊತ್ತೇ, ಒನ್ಸ್ ನೀವು ಹಾಡ್ಬಿಡ್ರಿ, ಒನ್ಸ್ ನಾ ಇನ್ನೊಮ್ಮೆ ಹಾಡ್ತೀನಿ.
ಹ್ಞೂ ಹಂಗೆ ಕೊಡ್ರಿ ಸರ್, ಫೋನ್ ಕೊಡ್ರಿ.
ಹ್ಞೂ ಕೊಳ್ಳೆ.
ವಿದ್ಯೆಯ ಕಲಿಸಿದ ಗುರುವಿಗೆ ಮಾಡುತ್ತೇನಿ ನಮನ.
ಹ್ಞೂ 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 ಶರಣ.
ಅಶೋ. ವಿದ್ಯೆಯ ಕಲಿಸಿದ ಗುರುವಿಗೆ ಮಾಡುತ್ತೇನಿ ಶರಣ, ಶಿಸ್ತಿನಿಂದಲೇ ಜೀವನ ಕಳೆದ ಶಿಕ್ಷಕರಿಗೆ ನಮನ, ನಮ್ಮ ಗುರುಗಳಿಗೆ ನಮನ.
ಕೊರಸ ಕೊರಸ್ ಅದಲ್ರಿ.
ಕೋರಸ್ರ ಅದು ಒಂದು ಇದನ್ನ ಬಿಟ್ಟಿದ್ರು ನಮ್ಮ ಗುರುಗಳಿಗೆ, ಅದು ಮ್ಯೂಸಿಕ್ ಜಾಸ್ತಿ ಬಂತಲ್ಲಿ, ಅದಕ್ಕೆ ಮತ್ತೊಂದು ಸರಿ ಹಾಡಿದ್ರು ಅದನ್ನ.
ಹ್ಞೂ
ನೋಡ್ರಿ, ನಾವು ಈ ಥರ ರೆಕಾರ್ಡಿಂಗನ್ನು ಮಾಡ್ತೇವೆ. ಎಲ್ಲಿ ತಿದ್ದಬೇಕು ಎಲ್ಲಿ ತಿದ್ದಬೇಡದು ಅನ್ನೋದನ್ನು ಎಲ್ಲ ಇದರಲ್ಲೇ ನಾವು ಮೇಂಟೈನ್ ಮಾಡಿಕೊಂಡು ಒಂದು ಸಾಂಗ್ ರೆಡಿ ಆಗ್ಬೇಕಾದ್ರೆ ತುಂಬ ಕಷ್ಟ ಇದೆ ರೀ ಇದು.
ನೀವು ಯಾವುದೊಂದು ಲೈನ್ ಹಾಡ್ಬಿಡ್ರಿ ಸರ್. ಹಾಂ, ನಾ ಲಾಸ್ಟಿನ ಪೂರ್ತಿ ಹಾಡ್ತೀರಿ?
ಏನಂದ್ರಿ? ಇದು ಪೂರ್ತಿ ಹಾಡ್ಬಿಡ್ತೀನಿ.
ಹಾಂ, ಹಾಡ್ರಿ.
ಅದು ಹೇಳ್ದನಲ್ಲ ನಾನು.
ಹ್ಞೂ.
ವಿದ್ಯೆಯ ಕಲಿಸಿದ ಗುರುವಿಗೆ ಮಾಡುತ್ತೀನಿ ಶರಣ, ಶಿಸ್ತಿನಿಂದಲೇ ಜೀವನ ಕಳೆದ ಶಿಕ್ಷಕರಿಗೆ ನಮನ, ನಮ್ಮ ಶಿಕ್ಷಕರಿಗೆ ನಮನ.
ಗುರುಗಳಿಗೆ ನಮನ.
ಗುರುಗಳಿಗೆ ನಮನ.
ಗುರುಗಳಿಗೆ ಆದರ್ಶ ಶಿಕ್ಷಕರಾಗಿ ಬಾಳ್ಯಾರ ಬದುಕಿನ ಪಯಣದಲ್ಲಿ, ಅವರ ಬದುಕಿನ ಪಯಣದಲ್ಲಿ. ಶಿಷ್ಯ ಬರೆದು ಹಾಡ್ಯಾನ ಕೇಳಿರಿ ಈ ಕವನ.
ಗುರುವಿಗೆ ಸಲ್ಲಿಸಿದ ನಮನ.
ನಮ್ಮನ ಕರೆಕ್ಟಾಗಿ ಇದು ನಮ್ಮನ ಹಾಡ್ರಿ, ಶರಣ ಹಾಡ್ರಿ.
ಶರಣ ಹಾಡ್ಯಾರ.
ಶರಣ.
ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅನ್ಕೊಳ್ತೀನಿ. ನನ್ನ ಒಂದು ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲಲ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾನು ಹಾಕ್ತಕ್ಕಂಥ ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಬರ್ತೈತಿ, ತಟ್ಟನ ಅಂತ ಹೇಳಿ ವಿಡಿಯೋ ನೋಡ್ಬೋದ್ರಿ. ಹಂಗೆ ನಿಮ್ಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಈ ವಿಡಿಯೋನ ನೋಡಿದಂಥ ತಮಗೆಲ್ಲರಿಗೂ ಧನ್ಯವಾದಗಳು ರೀ.